ಡೋನಾರ್ ಸ್ಪರ್ಮ್ ಯೂಸ್ ಮಾಡಿಬಿಟ್ಟು I U I ಅಥವಾ I V ಎಫ್ನಲ್ಲಿ ಎಷ್ಟು ಮಟ್ಟಿಗೆ ಸಕ್ಸಸ್ ಇರುತ್ತೆ? ಸೊ ಈಗ ಬರೀ ಅಜೋಸ್ಪರ್ಮಿಯಾ ಅಂದರೆ ಬರೀ ಮೇಲ್ ಫ್ಯಾಕ್ಟರ್ ಪ್ರಾಬ್ಲಮ್ ಇದ್ದಾಗ ನಾವು ಅದನ್ನು ರೀಪ್ಲೇಸ್ ಮಾಡಿಬಿಟ್ಟು ಹೆಂಡತಿಯ ಎಲ್ಲ ಫ್ಯಾಕ್ಟರ್ಸು ನಾರ್ಮಲಾಗಿತ್ತು ಅಂತ ಹೇಳಿದಾಗ ಇದರಲ್ಲಿ ಸಕ್ಸಸ್ ಚಾನ್ಸಸ್ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಇದನ್ನು ಮುಂಚೆನೇ ಕೌನ್ಸಿಲ್ ಮಾಡಿ ಹೇಳಿರ್ತೀವಿ, ಈ ಥರ ನಿಮ್ಮ I U I ಅಥವಾ I V ಎಫ್ನಲ್ಲಿ ಸಕ್ಸಸ್ಸು ಇಷ್ಟರ ಮಟ್ಟಿಗೆ ಇರುತ್ತೆ ಅಂತ. ಬಟ್ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ ಹೇಳಿದ್ರೆ, ಎಷ್ಟೋ ಫ್ಯಾಕ್ಟರ್ಸು ಈ ಹೆಣ್ಮಗಳಲ್ಲಿ ನಾವು ಎಷ್ಟೇ ಟೆಸ್ಟ್ ಮಾಡಿದ್ರೂ ಕೂಡ ಅವ್ರಿಗೆ ಕೆಲವೊಂದು ಸತಿ ಗೊತ್ತಾಗೋದಿಲ್ಲ. ಸೊ ಆ ಥರ ಗೊತ್ತಾಗದೇ ಇರುವಾಗ ಅದಕ್ಕೆ ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. But majority of the times I U ಐನಲ್ಲಿ ಬರೀ ಅದೊಂದೇ ಫ್ಯಾಕ್ಟರ್, ಅಜೋಸ್ಪರ್ಮಿಯಾ ಒಂದೇ ಫ್ಯಾಕ್ಟರ್ ಇದ್ದಾಗ ಅವರ ಸಕ್ಸಸ್ ರೇಟು ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಇರುತ್ತೆ per cycle of I U I. ನಾವು ಇದನ್ನು ಮೂರು ಸತಿ ನಾಲ್ಕು ಸತಿ ಮಾಡ್ಬೋದು. ಇದರಲ್ಲಿ ಆಗಿಲ್ಲ ಅಂತ ಹೇಳಿದಾಗ I V ಎಫ್ಗೆ ನಾವು ಹೋಗ್ಬೋದು.